ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ಪಾಂಡುರಂಗನ ಅಲಂಕಾರ ರಂಗೋಲಿ ಮತ್ಸ್ಯಾವತಾರದಲ್ಲಿ ತೋರಿಸ್ತಾ ಇದ್ದೀನಿ. ಪದ್ಮ ಬರೆದು ಅದಕ್ಕೆ ಮತ್ಸ್ಯಾವತಾರ ಅಲಂಕಾರ ಪಾಂಡುರಂಗ ರೂಪ ಬರುವಂಗ ರಂಗೋಲಿ ಅಲಂಕಾರ ಬಿಡಿಸೀನಿ. ಈಗ ರಂಗೋಲಿ ವಿಧಾನ ನೋಡ್ರಿ. ಮೊದಲು ಪದ್ಮ ರಂಗೋಲಿ ಹಾಕಿ ಕಿರೀಟ ಅಲಂಕಾರ ಮಾಡಿಕೆಂಬಣ.
ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪ ನೋಡದೆ ಬಂದು ಪೊರೆವ, ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪ ನೋಡದೆ ಬಂದು ಪೊರೆವ. ಗಾಡಿಕಾರನು ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢದಿ ಸಂಚರಿಪ. ಗಾಡಿಕಾರನು ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢದಿ ಸಂಚರಿಪ. ಪಾಡಿ ಪೊಗಳಿಕೊಂಡಾಡುವರ ಮುಂದಾಡುತ್ತಲಿಪ್ಪನು ಕಾಡಿನೊಳಿದ್ದರು ಕೇಡಿಗನೇ ನಾನಾಡಿಗಳಂದದೀಡುಂಟೇನೋ ಈ ವೆಂಕಟಗೆ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ನಿಗಮಾತತಿಗಳರಿಯದ ನೀರಜ ಭವದ್ಯ ಗಣಿತ ಸುರರು ಕಾಣದ, ಜಗದೊಡೆಯನೆ ಭಕ್ತಾದಿಗಳಿಗೊಲಿದು ತ್ರಿಸ್ಥಾನಗಳ ತ್ಯಜಿಸಿ ಕಲಿಯುಗದಿ ಭೂಮಿಗೆ ಬಂದ. ಅಗಣಿತ ಸುಗುಣಾಭರಣನೆ ಪನ್ನಾಗರಳೊಳು ಸೇವಾದಿಗಳನ್ನು ಕೊಳುತಿಹ. ಅಗಹರ ಮೋಕ್ಷಾದಿಗಳನ್ನು ಕೊಡುತ್ತಾ ನಗೆ ಮುಖ ಚೆನ್ನಿಗ ನಿಂತಿಹ ನಮ್ಮ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ. ನಿರ್ಗುಣ ಅವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ್ಯ ಸಂಪದವಿವ ದೀರ್ಘಾಯುವಂತನಾದ. ನಿರ್ಗುಣ ಅವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ್ಯ ಸಂಪದವಿವ ದೀರ್ಘಾಯುವಂತನಾದ. ಭಾರ್ಗವರಾಮ ನೃಪಾರ್ಗಳರೆಲ್ಲರ ನಾಗ್ರದಿ ಜಯಿಸಿದ ಉಗ್ರ ಪ್ರತಾಪಿ ಅಗ್ರಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡುತ್ತ ದುರ್ಗವ ಕಳೆವ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿ.
ಆಗಿಂದ ಪಾಂಡುರಂಗ ದೇವರು ಟೊಂಕಕ್ಕೆ ಕೈ ಹಿಡಿದು ನಿಂತು ಆಕಾರ ಇರ್ತದಲ್ಲ, ಅದೇ ಪ್ರಕಾರ ಪದ್ಮ ರಂಗೋಲಿಗೆ ಅಲಂಕಾರ ಮಾಡಿಕೆಂಬಣ.
ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾರ್ದ್ರ ಹೃದಯ ನೋಡಿತ. ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾರ್ದ್ರ ಹೃದಯ ನೋಡಿತ. ನಿದ್ರೆಯೊಳಿದ್ದವಾಗುಪದ್ರಗೊಳಿಸಿ ದೈತ್ಯ ಕ್ಷುದ್ರನ್ನ ಕೊಲ್ಲಿಸಿ ಸುಭದ್ರನ್ನ ಜಯಗೆ ಇತ್ತ. ನಿದ್ರೆಯೊಳಿದ್ದವಾಗುಪದ್ರಗೊಳಿಸಿ ದೈತ್ಯ ಕ್ಷುದ್ರನ್ನ ಕೊಲ್ಲಿಸಿ ಸುಭದ್ರನ್ನ ಜಯಗೆ ಇತ್ತ. ನಿರ್ದಯನಲ್ಲ ಸಮುದ್ರ ಶಯನ ಗೋವರ್ಧನ ಗಿರಿಯನು ಉದ್ಧರಿಸಿದ.
ಇದ್ರ ಮೇಲೆ ಈಗ ಅಲಂಕಾರ ಆಯ್ತಲ್ಲ, ನಡುವ ಈಗ ಮತ್ಸ್ಯಾವತಾರ ರೂಪ ಬರುವಂಗ ಅಲಂಕಾರ ಹಾಕಬೇಕು. ಈ ರಂಗೋಲಿ ಚಾತುರ್ಮಾಸ ಎಲ್ಲ ಬರ್ಕೋಬೋದು. ದಶಾವತಾರ ಮೊದಲು ಮತ್ಸ್ಯಾವತಾರ ಪಾಂಡುರಂಗ ರೂಪದಲ್ಲಿ ತೋರಿಸಿನಲ್ಲ, ನಾಳೆಗೆ ಕೂರ್ಮಾವತಾರ ತೋರಿಸ್ತೀನಿ. ಇದೇ ಪ್ರಕಾರ ದಶಾವತಾರ ಎಲ್ಲ ಬಿಡಿಸ್ಕೋಬಹುದು.
ಸರಸೀಜಾಸನ ಮನ್ಮಥ ಇರ್ವರು ಸುತರು ಸುರತರಂಗಿಣಿ ತನುಜೇ. ಸರಸೀಜಾಸನ ಮನ್ಮಥ ಇರ್ವರು ಸುತರು ಸುರತರಂಗಿಣಿ ತನುಜೇ. ಪುರವೇ ವೈಕುಂಠ ಇಂದ್ರಾದ್ಯಮರಾರೆ ಕಿಂಕರರು ಗರುಡಾನೆ ತುರುಗ ಉರುಗ ಪರ್ಯಂಕ ನಿಷ್ಕಳಂಕ. ಪುರವೇ ವೈಕುಂಠ ಇಂದ್ರಾದ್ಯಮರಾರೆ ಕಿಂಕರರು ಗರುಡಾನೆ ತುರುಗ ಉರುಗ ಪರ್ಯಂಕ ನಿಷ್ಕಳಂಕ. ಸರಿಗಳ ನಾನಾ ನರಿಯನು ವೆಂಕಟಗಿರಿಯಲ್ಲಿ ನೆಲೆಸಿದ ಕರುಣಿಗಳರಸನೆ ಶರಣಾಗತರನು ಮರೆಯದೆ ಪೊರೆಯುವ ಮರುತಂತರ್ಗತ ಸಿರಿ ವಿಜಯ ವಿಠಲ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ಓ.
ಕೊನೆಗೆ ದೇವರು ಇಟ್ಟಿಗೆ ಮೇಲೆ ನಿಂದಿರ್ತಾನಲ್ಲ, ಅದಕ್ಕೆ ತೆಳಗ ಇಟ್ಟಿಗೆ ಬರ್ದೀನಿ.
ನಿಗಮಾತತಿಗಳರಿಯದ ನೀರಜ ಭವದ್ಯಗಣಿತ ಸುರರು ಕಾಣದ ಜಗದೊಡೆಯನೆ ಭಕ್ತಾದಿಗಳಿಗೊಲಿದು ತ್ರಿಸ್ಥಾನಗಳ ತ್ಯಜಿಸಿ ಕಲಿಯುಗದಿ ಭೂಮಿಗೆ ಬಂದ ಅಗಣಿತ ಸುಗುಣಾಭರಣನೆ ಪನ್ನಾಗರಳೊಳು ಸೇವಾದಿಗಳನ್ನು ಕೊಳುತಿಹ ಅಗಹರ ಮೋಕ್ಷಾದಿಗಳನ್ನು ಕೊಡುತ್ತಾ ನಗೆಮುಖ ಚೆನ್ನಿಗ ನಿಂತಿಹ ನಮ್ಮ ಇಂಥ ಪ್ರಭುವ ಕಾಣೆನೋ ಈ
ಈಗ ಶಂಖ, ಚಕ್ರ, ಪದ್ಮ ಎಲ್ಲ ಹಾಕಿ ಅಲಂಕಾರ ಹಾಕ್ಕೊಂಡಿವಲ್ಲ. ರಂಗೋಲಿ ಅಲಂಕಾರ ಭಾಳ ಚಲೋ ಬಂದದಲ್ಲ.
ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತವರ್ಗಕ್ಕೆ ಇವ ಸುಲಭ.
ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತ ವರ್ಗಕ್ಕೆ ಇವ ಸುಲಭ. ನಿರ್ಗುಣ ಅವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ್ಯ ಸಂಪದವಿವ ದೀರ್ಘಾಯುವಂತನಾದ. ನಿರ್ಗುಣ ಅವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ್ಯ ಸಂಪದವಿವ ದೀರ್ಘಾಯುವಂತನಾದ. ಭಾರ್ಗವರಾಮ ನೃಪಾರ್ಗಳರೆಲ್ಲರ ನಾಗ್ರದಿ ಜಯಿಸಿದ ಉಗ್ರ ಪ್ರತಾಪಿ ಅಗ್ರಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡುತ್ತ ದುರ್ಗವ ಕಳೆವ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ. ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾರ್ದ್ರ ಹೃದಯ ನೋಡಿತ. ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾರ್ದ್ರ ಹೃದಯ ನೋಡಿತ.
ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಎಲ್ಲರೂ ಪ್ರಯತ್ನ ಮಾಡಿರಿ, ರಂಗೋಲಿನ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನಿದ್ರೆಯೊಳಿದ್ದವಾಗು ಪತ್ರಗೊಳಿಸಿ ದೈತ್ಯ ಕ್ಷುದ್ರನ್ನ ಕೊಲ್ಲಿಸಿ ಸುಭದ್ರನ್ನ ಜಯಗೆ ಇತ್ತ. ನಿರ್ದಯನಲ್ಲ ಸಮುದ್ರ ಶಯನ ಗೋವರ್ಧನ ಗಿರಿಯನು ಉದ್ಧರಿಸಿದ ಯದುವರ್ಧನ ಧನುಜ ವಿಮರ್ದನ ಲಕ್ಷ್ಮಿ ಜನಾರ್ದನವರ ಶೇಷಾದ್ರಿ ನಿವಾಸ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿನ್ನಿಂಥ ಪ್ರಭುವ ಕಾಣೆನೋ.